ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ತುಂಬ ಸರಳವಾಗಿ ಎಲ್ಲರಿಗೂ ಮಾಡುವಂತಹ ರೀತಿಯಲ್ಲಿ ಒಂದು ಅದ್ಭುತವಾಗಿರುವಂತಹ Aloo munchurian ಮಾಡ್ತಾ ಇದ್ದೀನಿ. ಆಲೂಗಡ್ಡೆಯ ಮಂಚೂರಿಯನ್ ಮಾಡ್ತಾ ಇರೋದು ಎಷ್ಟು ಸಿಂಪಲ್ ಅಂದರೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಏನು ಬಳಸದೆ ಟೇಸ್ಟಿಯಾಗಿ ಮಾಡ್ತಾ ಇರೋದು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಅದಕ್ಕೋಸ್ಕರ ನೋಡಿ, ನಾನಿಲ್ಲಿ 4 ಆಲೂಗಡ್ಡೆ ತಗೊಂಡಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ದೊಡ್ಡದು, ಆಮೇಲೆ 3 ಕೂಡ ಸ್ವಲ್ಪ ಸಣ್ಣ ಸೈಜಿನ ನಾನು ತಗೊಂಡಿರೋದು. ಅದು ನಿಮ್ಗೆ ಎಷ್ಟು ಬೇಕೋ ಆ ರೀತಿ ನೋಡಿಕೊಂಡು ನೀವು ತಗೋಬಹುದು. ನೋಡಿ, ಈ ರೀತಿ ಸಿಪ್ಪೆಲ್ಲ ತೆಗೆದು ಕ್ಲೀನ್ ಮಾಡಿ ತಂದಿದ್ದೀನಿ ನಾನು. ಇನ್ನು ನೋಡಿ, ಈ ರೀತಿ ಒಂದು ತುರಿಯೋ ಮಣೆಯಲ್ಲಿ ಇದನ್ನು ತುರಿಬೇಕು. ನಿಧಾನಕ್ಕೆ ಅಲ್ಲ, ಸ್ವಲ್ಪ ಶಕ್ತಿ ಉಪಯೋಗಿಸ್ಕೊಂಡು ತುರಿಬೇಕು. ಆವಾಗೇನಂದ್ರೆ ಸ್ವಲ್ಪ ಗಟ್ಟಿಯಾಗಿ ತಿಕ್ಕಾಗಿ ಬರುತ್ತೆ. ನೋಡಿ, ಈ ರೀತಿ ಸಿಗುತ್ತೆ ನಮಗೆ. ಎಲ್ಲ ಕೂಡ ಇದೇ ರೀತಿ ತುರಿಬೇಕು. 4 ಆಲೂಗಡ್ಡೆ ಕೂಡ ಇದೇ ರೀತಿ ತುರ್ಕೊಳ್ಳಿ. ಈ ರೀತಿ ತುರಿಯೋದ್ರಿಂದ ನೋಡಿ ಸ್ವಲ್ಪ ಆಳವಾಗಿ ನೋಡಿ ಈ ರೀತಿ ಸ್ವಲ್ಪ ಗಟ್ಟಿಯಾಗಿ ಇದನ್ನು ತುರಿಬೇಕು. ಇಲ್ಲಾಂದರೆ ಸಣ್ಣಕ್ಕೆ ಅದರ ಪೀಸ್ ಬರುತ್ತೆ. ಸ್ವಲ್ಪ ಶಕ್ತಿ ಉಪಯೋಗಿಸಿದ್ರೆ ಒಳ್ಳೆ ಪೀಸ್ ಒಳ್ಳೆ ಸ್ಟ್ರಾಂಗ್ ಆಗಿರುತ್ತೆ. ನೆಕ್ಸ್ಟ್ ಇದನ್ನು ನೀರಲ್ಲಿ ಹಾಕ್ಬಿಟ್ಟು ತೊಳಿಬೇಕು. ಒಂದು 2-3 ಸಲ ತೊಳ್ಕೊಳ್ಳಿ. ನೋಡಿ, ಇವಾಗ ನೀರಿಗೆ ಹಾಕುವಾಗಲೇ ನೀರು ವೈಟ್ ಕಲರಲ್ಲಿ ಬಂದರೆ ಅದರ ಸ್ಟಾರ್ಚ್ ಎಲ್ಲ ಇರುತ್ತೆ ಅಲ್ವಾ. ಒಂದು 2-3 ಸಲ ನಾವು ತೊಳೆದ ಹಾಗೆ ನೀರು ಕ್ಲೀನಾಗಿ ಬರುತ್ತೆ ಅಲ್ವಾ, ಅಷ್ಟು ಟೈಮ್ ಇದನ್ನು ತೊಳಿತಾ ಇರಬೇಕು. ಹಾಗಿದ್ರೆ ಮಾತ್ರ ಅದೊಳ್ಳೆ ಕ್ರಿಸ್ಪಿಯಾಗಿ ಸಿಗೋದು ನಮಗೆ. ಅದಕ್ಕೋಸ್ಕರ ಈ ರೀತಿ ತೊಳೆಯೋದು. ನೋಡಿ, ಈ ರೀತಿ ಚೆನ್ನಾಗಿ ತೊಳೆದು ನೋಡಿ, ಇವಾಗ ನೋಡಿ ನೀರೆಲ್ಲ ನೋಡಿ ಬಿಳಿ ಕಲರಲ್ಲಿ ಇದೆ. ನಾವು ನೀರು ತೊಳೆದಾಗುವಾಗ ನೀರಿನ ಕಲರಲ್ಲೇ ಬರಬೇಕು. ನೋಡಿ, 2-3 ಸಲ ತೊಳ್ಕೊಂಡಿದ್ದೀನಿ ನಾನು. ಇವಾಗ ಕರೆಕ್ಟಾಗಿ ಸಿಕ್ಕಿದೆ ನಮಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಕ್ಲೀನಾಗಿ ಸಿಕ್ಕಿದೆ. ಈ ರೀತಿಯಲ್ಲಿ ಬಂದಿದೆ. ನಾನಿಲ್ಲಿ ಕೇವಲ ಆಲೂಗಡ್ಡೆ ಮಾತ್ರ ಉಪಯೋಗಿಸುವುದು. ಅದನ್ನು ಈ ರೀತಿ ಸೋಸಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಸ್ವಲ್ಪ ನೀರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಅದರಲ್ಲಿ ನಾವಿಲ್ಲಿ ಸೋಸಿಟ್ಟಿರುವಂತಹ ಆಲೂಗಡ್ಡೆಯ ಪೀಸನ್ನು ಈ ರೀತಿ ಹಾಕಬೇಕು. ಹಾಕ್ಬಿಟ್ಟು ಇದನ್ನು ಬೇಯಿಸೋದಲ್ಲ, ಸ್ವಲ್ಪ ಬಿಸಿ ಮಾಡಿದರೆ ಸಾಕು. ಅಂದರೆ ನೀರು ಸ್ವಲ್ಪ ಕುದಿ ಬರುತ್ತೆ ಅಲ್ವಾ, ಆ ಕುದಿ ಬರುವಾಗ ಇದನ್ನು ಸ್ಟಾಪ್ ಮಾಡಬೇಕು. ಜಾಸ್ತಿ ಬೇಯಿಸಬಾರ್ದು, ಮುದ್ದೆ ಆಗಬಾರ್ದು. ಜಸ್ಟ್ ಆ ಪೀಸು ಬಿಸಿಯಾಗಿ ಸಿಗಬೇಕು, ಅಷ್ಟೇ ಸಾಕು. ನೋಡಿ, ಇವಾಗ ನೋಡಿ ನೀರು ಕುದಿ ಬರೋದಕ್ಕೆ ಸ್ಟಾರ್ಟ್ ಆಗಿದೆ, ಸಾಕು. ಸ್ಟವ್ ಆಫ್ ಮಾಡ್ಕೊಳ್ಳಿ, ಇದಕ್ಕಿಂತ ಜಾಸ್ತಿ ಬಿಸಿ ಮಾಡಬೇಡಿ. ನೋಡಿ, ಇವಾಗ ಕರೆಕ್ಟಾಗಿ ಬಂದಿದೆ. ಇನ್ನು ಇದನ್ನು ಪುನಃ ಸೋಸಿ ತೆಗಿಬೇಕು. ಇದರಲ್ಲಿರುವ ಎಕ್ಸ್ಟ್ರಾ ನೀರೆಲ್ಲ ತೆಗಿಬೇಕು. ಒಂದು ವೇಳೆ ಚೆನ್ನಾಗಿ ನೋಡಿ ಮುಟ್ಟುವಾಗ ನೋಡಿ ಜಸ್ಟ್ ಬೆಂದಿದೆ, ಬಿಸಿಯಾಗಿದೆ ಅಂತಿದ್ರೆ ಸಾಕು. ಒಂದು ವೇಳೆ ನೀವು ಜಾಸ್ತಿ ಬೇಯಿಸಿದ್ರೆ ಅದರ ನೀರೆಲ್ಲ ಹಿಂಡುವಾಗ ಒಳ್ಳೆ ಮುದ್ದೆ ಟೈಪಲ್ಲಿ ಆಗುತ್ತೆ. ಆ ರೀತಿ ಆಗಬಾರ್ದು, ಅದಕ್ಕೋಸ್ಕರ ಹೇಳ್ತಾ ಇರೋದು. ನೋಡಿ, ಇದನ್ನು ಈ ರೀತಿ ಸೋಸಿ ಅದರಲ್ಲಿರೋ ಬೇಕಿದ್ರೆ ನಿಮಗೊಂದು ಬಟ್ಟೆಯಲ್ಲಿ ಕಟ್ಬಿಟ್ಟು ಚೆನ್ನಾಗಿ ನೀರು ತೆಗಿಬೋದು. ನಾನಿಲ್ಲಿ ಇದೇ ರೀತಿ ಹಾಕ್ಬಿಟ್ಟು ಸ್ವಲ್ಪ ಆರಿದ ಮೇಲೆ ಕೈಯಲ್ಲೇ ಹಿಂಡಿದ್ರೆ ನೀರು ತೆಗಿತೀನಿ. ಇವಾಗ ಒಳ್ಳೆ ಬಿಸಿಯಾಗಿದೆ, ಆದ ಕಾರಣ ನೋಡಿ ಈ ರೀತಿ ಒಳ್ಳೆ ಪ್ರೆಸ್ ಮಾಡಿ ತೆಗಿಬೇಕು. ಜಸ್ಟ್ ಗಟ್ಟಿ ಪ್ರೆಸ್ ಮಾಡ್ಕೊಂಡಿದ್ರೆ ಸಾಕು. ನೋಡಿ, ಈ ರೀತಿ ಮಾಡಿದರೆ ಸಾಕು. ನೋಡಿ, ಫುಲ್ಲಾಗಿ ಹಿಂಡಿ ತಗೊಂಡಿದ್ದೀನಿ. ಇವಾಗ ಈ ರೀತಿ ಇದೆ. ಇನ್ನು ಇದನ್ನೊಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ನಾನಿಲ್ಲಿ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ತಾ ಇದ್ದೀನಿ. ಒಂದು 2 ಟೀ ಸ್ಪೂನ್ನಷ್ಟು ಕಾರ್ನ್ಫ್ಲೋರ್, ಅಂದರೆ ಚೆನ್ನಾಗಿ ಬೈಂಡಿಂಗ್ ಆಗೋದಕ್ಕೋಸ್ಕರ.
ನೆಕ್ಸ್ಟ್ 1 ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಎಲ್ಲ ಕೂಡ ಈ ರೀತಿ ಒಂದ್ಸಲ ಮಿಕ್ಸ್ ಮಾಡಿ, ನೀರು ಆ ಥರ ಏನು ಬೇಡ ಸೇರಿಸೋದು. ನೆಕ್ಸ್ಟ್ ನೋಡಿ, ಕೈಯಲ್ಲೇ ಈ ರೀತಿ ಉಂಡೆ ಮಾಡಿಕೊಂಡ್ರೆ ಸಾಕು. ಈ ಹದಕ್ಕೆ ಮಾಡಿಕೊಂಡ್ರೆ ಸಾಕು. ಆವಾಗ ಕರೆಕ್ಟ್ ಉಂಡೆ ಆಗಿ ಸಿಗುತ್ತೆ ನಮಗೆ. ಬೇರೆ ಏನು ಮಸಾಲೆ ಏನು ಬೇಡ, ಇಷ್ಟೇ ಸಾಕು. ನೋಡಿ, ಈ ರೀತಿ ಎಲ್ಲ ಕೂಡ ಇದೇ ರೀತಿ ರೆಡಿ ಮಾಡಿಕೊಂಡು ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಇದನ್ನು ಫ್ರೈ ಮಾಡಬೇಕು. ಫ್ರೈ ಮಾಡುವಾಗ ಇದನ್ನು ಎಣ್ಣೆಯಲ್ಲಿ ಹಾಕಿದ ಕೂಡಲೇ ಇದನ್ನು ತಿರುಗಿಸಿ ಹಾಕಬೇಡಿ, ಸ್ವಲ್ಪ ಫ್ರೈ ಆದಮೇಲೆ ತಿರುಗಿಸಿ ಹಾಕ್ಕೊಂಡ್ರೆ ಸಾಕು. ಇವಾಗ ಏನು ಮುಟ್ಟೋದಿಕ್ಕೆ ಹೋಗಬೇಡಿ. ನೋಡಿ, ಇವಾಗ ಚೆನ್ನಾಗಿ ಒಂದು ಬದಿ ಫ್ರೈ ಆದಮೇಲೆ ಇದನ್ನು ತಿರುಗಿಸಿ ಹಾಕಬೇಕು. ನೋಡಿ, ಈ ರೀತಿ ಹಾಕ್ಬಿಟ್ಟು ಎರಡು ಬದಿ ಕೂಡ ಒಳ್ಳೆ ಕ್ರಿಸ್ಪಿಯಾಗಿ ಬರೋ ತನಕ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಫ್ರೈ ಮಾಡಿರೋದನ್ನು ತಿನ್ನೋದಕ್ಕೆ ಸೂಪರ್ ಆಗಿರುತ್ತೆ, ಒಳ್ಳೆ ಕ್ರಂಚಿ ಆಗಿರುತ್ತೆ ಅದು. ನೋಡಿ, ಎರಡು ಬದಿ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಸಾಕು, ಇನ್ನು ತೆಗಿಬೋದು. ಕರೆಕ್ಟಾಗಿ ಬಂದಿದೆ. ಇದೇ ರೀತಿ ಎಲ್ಲ ಕೂಡ ಫ್ರೈ ಮಾಡಿ ರೆಡಿ ಮಾಡಬೇಕು. ನೋಡಿ, ಎಲ್ಲ ಕೂಡ ಫ್ರೈ ಮಾಡಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದು ನಾವು ಮಂಚೂರಿಯನ್ ಮಾಡುವಾಗ ಯಾವಾಗ ಸರ್ವ್ ಮಾಡ್ತೀವೋ ಆವಾಗಲೇ ತಟ್ಟಂತ ಮಾಡಬೇಕು. ನೋಡಿ, ಉಳಿದಿರುವ ಎಣ್ಣೆಯಲ್ಲಿ 1 ಟೀ ಸ್ಪೂನ್ನಷ್ಟು ಎಣ್ಣೆ ಬಾಕಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಶುಂಠಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕ್ಕೊಂಡಿದ್ದೀನಿ. ಮೊದಲು ಈರುಳ್ಳಿ ಸಣ್ಣಕ್ಕೆ ಕಟ್ ಮಾಡಿಟ್ಕೊಂಡಿರೋದು ಹಾಕಿರೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ಆಮೇಲೆ ಸ್ವಲ್ಪ ದೊಡ್ಡ ಪೀಸ್ ಈರುಳ್ಳಿನೇ ಸ್ವಲ್ಪ ದೊಡ್ಡ ಪೀಸ್ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಿದ್ರೆ ಕ್ಯಾಪ್ಸಿಕಮ್, ಟೊಮೆಟೊ ಎಲ್ಲ ಸೇರಿಸ್ಬೋದು, ಅದು ನಿಮ್ಮ ಚಾಯ್ಸು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವೆಲ್ಲ ಹಾಕ್ಕೊಂಡಿದ್ದೀನಿ ಎಲ್ಲ ಕೂಡ. ಇನ್ನಿದು ಸ್ವಲ್ಪ ಬಿಸಿ, ಅಂದರೆ ಸ್ವಲ್ಪ ಬಿಸಿ ಆದರೆ ಸಾಕು, ಫ್ರೈ ಆಗಬೇಕಂತೇನಿಲ್ಲ, ಬಾಡಿ ಬಂದರೆ ಸಾಕು. ಇನ್ನು ಇದಕ್ಕೆ ಸ್ವಲ್ಪ ಮೆಣಸಿನ ಹುಡಿ, ಖಾರ ನೋಡಿಕೊಂಡು ಸೇರಿಸಿ ಸಾಕು. ಸ್ವಲ್ಪ ಅರಶಿನ ಹುಡಿ ಹಾಕ್ಬಿಟ್ಟು ಒಂದು ಸಲ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಕರೆಕ್ಟಾಗಿದೆ. ಇನ್ನು ಇದಕ್ಕೆ ಟೊಮೆಟೊ ಸಾಸ್ ಹಾಕ್ತಾ, ಇದು ಹೋಮ್ ಮೇಡ್ ಟೊಮೆಟೊ ಸಾಸು, ನೀವು ಯಾವುದು ಬೇಕೋ ಅದನ್ನು ಹಾಕ್ಕೊಳ್ಳಿ. ನೋಡಿ, ನಾನು ಇದು ಸ್ವಲ್ಪ ಜಾಸ್ತಿ ಹಾಕಿದರೂ ತೊಂದರೆ ಇಲ್ಲ. 1 ಟೀ ಸ್ಪೂನ್ನಷ್ಟು ಸೋಯಾ ಸಾಸ್ ಕೂಡ ಹಾಕ್ಕೊಂಡಿದ್ದೀನಿ. ಎಲ್ಲ ಕೂಡ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಒಳ್ಳೆ ಗ್ರೇವಿ ಥರ ಬೇಕಿದ್ರೆ ಕಾರ್ನ್ಫ್ಲವರ್ ಮಿಕ್ಸ್ ಹಾಕ್ಬೋದು. ನಾನಿಲ್ಲಿ ನೀರು ಮಾತ್ರ ಸೇರಿಸೋದು, ನಮಗೆ ಗ್ರೇವಿ ಥರ ಬೇಡ, ಸ್ವಲ್ಪ ಡ್ರೈ ಆಗಿದ್ರೆ ಚೆನ್ನಾಗಿರೋದು. ನೋಡಿ, ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಾಸು ನೀವು ನೋಡಿಕೊಂಡು ಹಾಕ್ಕೋಬೋದು. ಅದಕ್ಕೆ ನಾವು ಫ್ರೈ ಮಾಡಿಟ್ಟಿರುವಂಥ ಈ ಆಲೂಗಡ್ಡೆಯನ್ನು ಹಾಕಿಬಿಟ್ಟು ಫುಲ್ಲಾಗಿ ಒಂದು ಸಲ ಈ ರೀತಿ ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ಎಲ್ಲ ಆಲೂಗಡ್ಡೆ ಹಾಕ್ಕೊಂಡಿದ್ದೀನಿ. ಇನ್ನೆಲ್ಲ ಒಂದು ಸಲ ಮಿಕ್ಸ್ ಮಾಡಿದರೆ ರುಚಿಯಾಗಿರುವಂತಹ Aloo munchurian ರೆಡಿ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಗ್ರೇವಿ, ನಿಮ್ಗೆ ಒಳ್ಳೆ ಗ್ರೇವಿ ಥರ ಬೇಕಿದ್ರೆ ಕಾರ್ನ್ಫ್ಲವರ್ ಮಿಕ್ಸ್ ಹಾಕ್ಬಿಟ್ಟು ಗ್ರೇವಿ ಥರ ಮಾಡ್ಬೋದು. ಇದು ಡ್ರೈ ಆಗಿ ಮಾಡಿರೋದು ನಾನು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದು ಬಿಸಿ ಬಿಸಿಯೇ ಸರ್ವ್ ಮಾಡಬೇಕು, ಆವಾಗಲೇ ಆ ಕ್ರಿಸ್ಪಿ ನಮಗೆ ಕರೆಕ್ಟಾಗಿ ಕ್ರಿಸ್ಪಿನೆಸ್ ಸಿಗೋದು.
ನೋಡಿ, ವಾವ್, ಸೂಪರ್ ಆಗಿರುವಂತಹ ಒಂದು Aloo munchurian ಅಥವಾ ಆಲೂಗಡ್ಡೆಯ ಮಂಚೂರಿಯನ್ ಇಲ್ಲಿ ರೆಡಿ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಚಾನಲ್ ನೋಡೋರಾದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಅದರಲ್ಲಿ ಬರೋ ಆಲ್ ಆಪ್ಷನಿಗೂ ಕ್ಲಿಕ್ ಮಾಡಿ. ಇನ್ನೊಂದು ಹೊಸ Variety recipe ಜೊತೆ ಬರ್ತೀನಿ. Okay, thank you.